ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರ ಆತನಾಗಿ ಪ್ರಿಯರೇ. ಎಷ್ಟು ಎಷ್ಟು ಜನರು ಆಪತ್ತು ದಿನಗಳಲ್ಲಿ, ಕಷ್ಟದಲ್ಲಿ, ಅವಮಾನ ಸ್ಥಿತಿಯಲ್ಲಿ ಜೀವಿಸ್ತಿದ್ರ, ಆದ್ರೆ ನಿಮ್ಗೆ ಶುಭವರ್ತಮಾನ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರ ಆತನ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಒಂದೂರ್ನ ಮೂವತ್ತನೇ ಎಂಟನೇ ಅಧ್ಯಾಯ ಏಳನೇ ವಚನ. ಯೆಹೋವನೇ, ನಾನು ಆಪತ್ತಿನಲ್ಲಿದ್ದರೆ ನನ್ನ ಪ್ರಾಣವನ್ನು ಕಾಪಾಡು, ನನ್ನ ವೈರಿಗಳು ನನ್ನ ಮೇಲೆ ಕೋಪಗೊಂಡಿದ್ದರೆ ನನ್ನನ್ನು ಅವರಿಂದ ರಕ್ಷಿಸು. ಹಾಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಜೊತೆಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ಯೆಹೋವನೇ, ನಾನು ಆಪತ್ತಿನಲ್ಲಿದ್ದರೆ ನನ್ನ ಪ್ರಾಣವನ್ನು ಕಾಪಾಡು. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಆಪತ್ತು ದಿನಗಳು ಬಂದಾಗ ನಮಗೆ ಪ್ರಾಣ ಹೋಗುವಂತ ಸ್ಥಿತಿಗಳ ಅಂತ ಆಪತ್ತುಗಳು, ಎಷ್ಟೇ ಭಯಂಕರ ಪರಿಸ್ಥಿತಿಗಳು ನಮ್ಮ ಮೇಲೆ ಬಂದರೂ ದೇವರು ನಮ್ಮ ಪ್ರಾಣವನ್ನು ಕಾಪಾಡುವನೆಂಬುದಾಗಿ ಪ್ರಿಯರೇ. ನನ್ನ ವೈರಿಗಳು ನನ್ನ ಮೇಲೆ ಕೋಪಗೊಂಡಿದ್ರೆ ನನ್ನ ನನ್ನನ್ನು ಅವರಿಂದ ರಕ್ಷಿಸು. ನಮ್ಮ ವೈರಿಗಳು ಎಷ್ಟೇ ಸಮಸ್ಯೆಗಳು, ಎಷ್ಟೇ ಕೋಪಗೊಂಡು ನಮಗೆ ಯಾವ್ಯಾವ ವಿಷಯದಲ್ಲಿ ನಮ್ಮನ್ನು ಸಿಕ್ಕಾಕಿ ಅನೇಕ ಕೋರ್ಟ್ ಕೇಸ್ ವಿಷಯದಿಂದ ನಮಗೆ ವೈರಿಗಳು ನಮ್ಮನ್ನು ಬಹಳ ರೀತಿಯಾಗಿ ಆಪತ್ತು ಕೊಡ್ತಾ ಇದ್ರು ಪ್ರಿಯರೇ, ಬಹಳ ರೀತಿಗೆ ಆಪತ್ತುಗಳು ಉಂಟು ಮಾಡ್ತಿದ್ರು ಪ್ರಿಯರೇ. ಆದರೆ ಯಾವ್ಯಾವ ವಿಷಯದಲ್ಲಿ ನಾವು ಭಯ ಪಡ್ತಿರ್ತೀವೋ ಆಪತ್ತು ದಿನಗಳಲ್ಲಿ ನಮ್ಮನ್ನು ರಕ್ಷಿಸುವರು ಯಾರು, ನಮ್ಮನ್ನು ಸಹಾಯ ಮಾಡುವಂತಾರೆ ಯಾರು, ಯಾರು ನಮ್ಮನ್ನು ಕೈ ಹಿಡಿದು ನಮ್ಮನ್ನು ಮೇಲೆ ಕೆತ್ತುವರು ಎಂಬುದಾಗಿ ನಾವು ಕೆಲವು ವಿಷಯಗಳಲ್ಲಿ ನಾವು ಆಲೋಚನೆ ಮಾಡ್ತಿರ್ತೀವಿ ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಾವು ಎಷ್ಟೇ ಶತ್ರುಗಳು ಬಾಧೆಯಲ್ಲಿದ್ದಾಗ, ಎಷ್ಟೇ ಆಪತ್ತು ದಿನಗಳಲ್ಲಿದ್ದಾಗ ದೇವರು ನಮ್ಗೆ ಎಲ್ಲಾ ವಿಷಯದಲ್ಲಿ ನಮ್ಮನ್ನು ರಕ್ಷಿಸುವಂತ ದೇವರು, ಆತನೇ ನಮ್ಗೆ ಸಹಾಯ ಮಾಡುವಂತ ದೇವರು ಅಂತ ಹೇಳಿ ನೀವು ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಡ್ ಪ್ರಿಯರೇ. ನೀವು ದಾವೀದ ಭಕ್ತನು ಅದೇ ರೀತಿ ಹೇಳ್ತೀನಿ, ನಾನು ಆಪತ್ತಲ್ಲಿ ಇದ್ದಾಗ ತಂದಿ ನನ್ನನ್ನು ಪ್ರಾಣವನ್ನು ಕಾಪಾಡು, ನನ್ನ ಶತ್ರುಗಳಿಂದ ನನ್ನನ್ನು ಬಿಡಿಸು, ನನ್ನನ್ನು ರಕ್ಷಿಸು ಎಂಬುದಾಗಿ ಪ್ರಿಯರೇ. ನಮ್ಗೆ ಎಷ್ಟೇ ಆಪತ್ ದಿನಗಳು ಬರಲಿ, ದೇವರು ನಮ್ಮ ಪ್ರಾಣವನ್ನು ಕಾಪಾಡಿ ಎಲ್ಲಾ ಶತ್ರುಗಳಿಂದ ನಮ್ಮನ್ನು ಬಿಡಿಸಿ, ಎಲ್ಲಾ ವೈರಿಗಳಿಂದ ನಮ್ಮನ್ನು ತಪ್ಪಿಸಿ ನಮ್ಮನ್ನು ರಕ್ಷಿಸುವಂತ ಆ ರಕ್ಷಿಸುವಂತ ದೇವರ ಆತನ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನೀವು ಒಂದೇ ಒಂದು ನೀವು ದೇವರ ಮೇಲೆ ವಿಶ್ವಾಸ ಇಟ್ಟು ವಾಗ್ದಾನ ಸ್ವೀಕಾರ ಮಾಡ್ಕೊಂಡು ಧೈರ್ಯ ತಂದು ಕೊಡ್ರಿ ಪ್ರಿಯರೇ. ದೇವ್ರು ನಮ್ಮ ಎಲ್ಲಾ ಆಪತ್ಕಾಲಗಳಿಂದ ಬಿಡಿಸಿ, ಎಲ್ಲಾ ಶತ್ರುಗಳಿಂದ ನಮ್ಮನ್ನು ಬಿಡಿಸಿ, ಎಲ್ಲಾ ವೈರಿಗಳಿಂದ ನಮ್ಮನ್ನು ತಪ್ಪಿಸಿ ನಮ್ಮನ್ನು ರಕ್ಷಿಸುವಂತ ದೇವರು ಸರ್ವಶಕ್ತನಾದ ದೇವನು ದೇವರು ಆತನೆಂಬುದಾಗಿ ನೀವು ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಈ ಮುಂಜಾನೆ ಸಮಯ ದೇವರು ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆಯಲ್ಲಿ ನಮ್ಮ ಕುಟುಂಬದಲ್ಲಿ ಆತನ ನೆರವೇರಿಸಿ ಆಶ್ವಾಸ ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ತಂದೆ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಸ್ವೀಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ತಂದೆ, ಅವ್ರ ಕುಟುಂಬದಲ್ಲಿ ಎಲ್ಲಾ ಆಪದ್ ದಿನಗಳೆಲ್ಲ ತೆಗೆದು ತಂದೆ ಅವರಿಗೆ ಸ್ವಸ್ಥತೆ ಬಿಡುಗಡೆ ಕೊಡ್ರಿ ತಂದೆ. ಎಲ್ಲಾ ಶತ್ರುಗಳ ಸಮಸ್ಯೆಗಳಿಂದ ಎಲ್ಲಾ ಬಂದಂತ ಅವ್ರಿಗೆ ಆಪತ್ ದಿನಗಳು ತಂದಿ ಎಲ್ಲಾ ಶತ್ರುಗಳಿಂದ ಬಿಡಿಸ್ರಿ ಪ್ರಭಾ. ಎಷ್ಟೇ ಜನರು ವೈರಿಗಳು ಅವ್ರ ಮೇಲೆ ಕೋಪಗೊಂಡಿದ್ರು ತಂದಿ, ಅವರಿಗೆ ಅವರಿಂದ ರಕ್ಷಿಸು ಪ್ರಭಾ. ಯಾವ್ಯಾವ ಸಮಸ್ಯೆಗಳು ಉಂಟು ಮಾಡುವಾಗ ಯಾವ್ಯಾವ ವಿಷಯದಲ್ಲಿ ತಂದಿ ಅವ್ರ ಆಪತ್ ದಿನಗಳಲ್ಲಿ ಇದ್ದಾಗ ತಂದೆ ಅವ್ರಿಗೆ ಎಲ್ಲಾ ವಿಷಯದಲ್ಲಿ ತಂದಿ ನೀವು ನಾವು ಪ್ರಾಣವನ್ನು ಕಾಪಾಡಿ, ಅವ್ರ ಎಲ್ಲ ಶತ್ರುಗಳಿಂದ ಎಲ್ಲ ವೈರಿಗಳಿಂದ ಎಲ್ಲಾ ವಿಷಯದಲ್ಲಿ ಕಾಪಾಡಿ ನೀವೇ ರಕ್ಷಿಸಿ ನೀವೇ ಕಾಪಾಡಬೇಕೆಂಬುದಾಗಿ ನಂಬಿ ನಾನು ನಂಬಿದ್ದೇನೆ ಪ್ರಭಾ. ಈ ವಾಗ್ದಾನವನ್ನು ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಗೆ ಆಶಿಸು ಬಲಪಡಿಸಿ ಪ್ರಭಾ. ಈ ವಾಗ್ದಾನವನ್ನು ಕುಟುಂಬದಲ್ಲಿ ತಂದಿ ನೆರವೇರಿಸಿ ಆಶಿಸು ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.